ಸುಳ್ಳು ಹೇಳೋದೇ ಬಿಜೆಪಿಗರ ಸಾಧನೆಯಾಗಿದೆ ಅಂತ Congress ಶಾಸಕ Laxman Savadi ಅವರು BJP ವಿರುದ್ಧ ಲೇವಡಿಯನ್ನ ಮಾಡಿದ್ದಾರೆ. BJP ಸಾಕಷ್ಟು ಪ್ರಣಾಳಿಕೆಗಳನ್ನ ನೀಡಿದ್ವು. ಅಂದ್ರೆ ಈ ಹತ್ತು ವರ್ಷಗಳಲ್ಲಿ ಎರಡು ಬಾರಿ ಪ್ರಣಾಳಿಕೆಯನ್ನ ಏನ್ ಕೊಟ್ಟಿತ್ತು ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಮೋದಿ ಅವರು ಸಾಕಷ್ಟು ಭರವಸೆಗಳನ್ನ ನೀಡಿದ್ರು, ಸಾಕಷ್ಟು ಯೋಜನೆಗಳನ್ನ ತಂದು ಭಾರತವನ್ನ ಬದಲಾಯಿಸ್ಬಿಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅವು ಯಾವುದೂ ಕೂಡ ಈಡೇರಿಲ್ಲ ಅಂತ ಹೇಳಿ ಒಂದೊಂದೇ ಯೋಜನೆಗಳ ಲಿಸ್ಟ್ ಅನ್ನ, ಹೆಸರುಗಳನ್ನ ಮುಂದೆ ಇಟ್ಟಿದ್ದಾರೆ ಮಾಜಿ ಆ ಸಚಿವರು. ಆ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಕನಸಿನ ಯೋಜನೆಯಾದ ನದಿಗಳ ಜೋಡಣೆ ಮಾಡುವ ಮೂಲಕ ನೀರಾವರಿ ಸೌಲಭ್ಯ ಒದಗಿಸಿ ಭಾರತ ಮಾತೆಗೆ ಹಸಿರು ಸೀರೆ ಉಡಿಸುವುದಾಗಿ ಹೇಳಿದ್ರು ನರೇಂದ್ರ ಮೋದಿ. ಆದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಯಾವುದೇ ಪ್ರಮುಖ ಯೋಜನೆಗಳನ್ನ ಅನುಷ್ಠಾನಗೊಳಿಸದೆ ಅವರು ಕೇವಲ ಸುಳ್ಳು ಹೇಳ್ತಾ ಬಂದಿದ್ದಾರೆ. ಸುಳ್ಳು ಹೇಳೋದೇ ಬಿಜೆಪಿಯವರ ಸಾಧನೆಯಾಗಿದೆ ಅಂತ ಶಾಸಕ Laxman Savadi ಲೇವಡಿ ಮಾಡಿದ್ರು. ಪಟ್ಟಣದ ಹೊರವಲಯದ ಸ್ಪೋರ್ಟ್ಸ್ ಕ್ಲಬ್ ಆವರಣದಲ್ಲಿ ಆಯೋಜಿಸಲಾಗಿದ್ದ Congress ಕಾರ್ಯಕರ್ತರ ಮತ್ತು ಮುಖಂಡರ ಸಭೆಯಲ್ಲಿ ಮಾತನಾಡಿದ್ರು. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಯಾದ ನಂತರ ದೇಶದ ಜನರು ಬಹಳಷ್ಟು ನಿರೀಕ್ಷೆಗಳನ್ನ ಹೊಂದಿದ್ರು. ಆದ್ರೆ ಹೇಳಿದಂತೆ ಗಂಗಾ ನದಿಯನ್ನ ಕಾವೇರಿ ನದಿಗೆ ಜೋಡಿಸುವುದು, ಕಾವೇರಿ ನದಿಯನ್ನ ಕೃಷ್ಣಾ ನದಿಗೆ ಜೋಡಿಸುವುದು, ಆ ಜೊತೆಗೆ ದೇಶದ ಪ್ರಮುಖ ನದಿಗಳನ್ನ ಜೋಡಣೆ ಮಾಡುವ ಮೂಲಕ ದೇಶದಲ್ಲಿ ನೀರಾವರಿ ಕ್ರಾಂತಿ ಮಾಡಿ ರೈತರ ಆದಾಯ ದ್ವಿಗುಣಗೊಳಿಸುವುದು ಅಂತ ಅವರು ಹೇಳಿದ್ರು. ಇದಲ್ಲದೆ ಎಲ್ಲೆಡೆ ಬುಲೆಟ್ ಟ್ರೈನ್ ಬಿಡ್ಲಾಗತ್ತೆ, ಜೊತೆಗೆ ಸ್ವಿಸ್ ಬ್ಯಾಂಕ್ನಲ್ಲಿರುವಂತಹ ಕಪ್ಪು ಹಣ ತಂದು ಅಭಿವೃದ್ಧಿ ಮಾಡ್ತೇವೆ ಅಂತ ಹೇಳಿದ್ರು. ಆ ಈ ಎಲ್ಲ ವಿವಿಧ ಭರವಸೆಗಳನ್ನ ಸೇರಿಸಿ ಅನೇಕ ಆಶ್ವಾಸನೆಯನ್ನ ಕೊಟ್ಟಿದ್ರು ಪ್ರಣಾಳಿಕೆಯಲ್ಲಿ. ಆದ್ರೆ ಅವುಗಳನ್ನ ಅನುಷ್ಠಾನಗೊಳಿಸುವಲ್ಲಿ BJP ನಾಯಕರು ವಿಫಲರಾಗಿದ್ದಾರೆ ಅಂತ ವ್ಯಂಗ್ಯವಾಡಿದ್ರು. ಕೇಂದ್ರ ಸರ್ಕಾರ ರಾಜ್ಯದ ರೈತರಿಗೆ ಬರ ಪರಿಹಾರವನ್ನ ಜಮೆ ಮಾಡಿದೆ. ಈ ಒಂದು ಹಣದ ಜೊತೆಗೆ ನಮ್ಮ ರಾಜ್ಯ ಸರ್ಕಾರ ನೀಡುವಂತಹ ಮಾಶಾಸನ, ಅಂಗವಿಕಲರ ಚ ಏನು ಪಿಂಚಣಿಯನ್ನ ಕೊಡ್ತಾರೆ, ರೈತರ ಪಿಂಚಣಿ ಆಗಿರಬಹುದು ಅಥವಾ ಈ ನರೇಗಾ ಯೋಜನೆಯಡಿ ಬಿಡುಗಡೆ ಮಾಡುವಂತಹ ಕೂಲಿ ಹಣವನ್ನು ಸಹ ಸಾಲದ ಖಾತೆಗೆ ಜಮೆ ಮಾಡಲಾಗ್ತಾ ಇದೆ ಅಂತ ಅಲ್ಲಿಯ ರೈತರು ಆರೋಪ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಈ ಒಂದು ಆರೋಪ ಯಾದಗಿರಿ ರೈತರಿಂದ ಕೇಳಿ ಬರ್ತಾ ಇದೆ. ರೈತರ ಸಾಲದ ಖಾತೆಗಳಿಗೆ ಈ ಎಲ್ಲ ಹಣವನ್ನ ಜಮೆ ಮಾಡಲಾಗ್ತಾ ಇದೆ ಅಂತ ಬ್ಯಾಂಕುಗಳ ಕ್ರಮದ ವಿರುದ್ಧ ಶುಕ್ರವಾರ ಪ್ರಕಟಣೆಗೊಂಡಂತಹ ಕನ್ನಡಪ್ರಭ ವರದಿ ರಾಜ್ಯಾದ್ಯಂತ ಸಂಚಲನವನ್ನ ಮೂಡಿಸಿತ್ತು. ಇನ್ನು ಬರ ಪರಿಹಾರದ ಹಣವಷ್ಟೇ ಅಲ್ಲ, ಪಿಂಚಣಿ, ನರೇಗಾ ಕೂಲಿ ಹಣವೂ ಕೂಡ ಸಾಲಕ್ಕೆ ಜಮೆ ಮಾಡಲಾಗ್ತಾ ಇದೆ. ಈ ರೀತಿ ಶುಕ್ರವಾರ ಪ್ರಕಟಣೆಗೊಂಡ ವರದಿ ಆಡಳಿತಕ್ಕೆ ಚುರುಕು ಮುಟ್ಟಿಸಿದೆ. ಇನ್ನು ಬ್ಯಾಂಕ್ಗಳ ಈ ಕ್ರಮಕ್ಕೆ ರೈತಾಪಿ ವರ್ಗದಲ್ಲಿ ಆಕ್ರೋಶ ಮೂಡಿಸಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲಾ ಆದೇಶದ ಮೇರೆಗೆ ಜಿಲ್ಲೆಯ ಎಲ್ಲಾ ಬ್ಯಾಂಕುಗಳ ವ್ಯವಸ್ಥಾಪಕರ ಜೊತೆಗೆ ತುರ್ತು ಸಭೆಯನ್ನ ನಡೆಸಿದ ಯಾದಗಿರಿ ಜಿಲ್ಲಾ ಲೀಡ್ ಬ್ಯಾಂಕ್ ಪ್ರಧಾನ ವ್ಯವಸ್ಥಾಪಕ ಲೋಕೇಶ್ ಇಂತಹ ಯಾವುದೇ ಕ್ರಮಕ್ಕೆ ಮುಂದಾಗದಂತೆ ಸೂಚನೆಯನ್ನ ನೀಡಿದ್ದಾರೆ. ಹೆಣ್ಣು ಮಕ್ಕಳು ಎಲ್ಲಾ ಕ್ಷೇತ್ರದಲ್ಲಿಯೂ ಎಂಟ್ರಿ ಕೊಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳು ಅಂದ್ರೆ ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಪ್ರತಿಯೊಂದು ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸ್ತಾ ಇದ್ದಾರೆ. ಇದೀಗ ಬೆಂಗಳೂರಿನಲ್ಲಿ ಹೆಣ್ಣು ಮಕ್ಕಳೇ ದರ್ಬಾರ್ ನಡೆಸ್ತಾ ಇದ್ದಾರೆ. ಲೇಡಿ ಆಟೋ ಚಾಲಕರು ಎಲ್ಲೆಂದರಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಈ ಮುಂಚೆ ಕೇವಲ ಗಂಡ್ ಪುರುಷರನ್ನ ಮಾತ್ರ ನಾವು ಕಾಣ್ತಾ ಇದ್ವಿ ಆಟೋ ಚಾಲಕರನ್ನಾಗಿ. ಆದ್ರೆ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಮಹಿಳಾ ಆಟೋ ಚಾಲಕಿಯರ ಸಂಖ್ಯೆ ಜಾಸ್ತಿ ಆಗಿದೆ. ಹೀಗಾಗಿ ಒಂದ್ ರೀತಿ ಮಹಿಳೆಯರಿಗೂ ಕೂಡ ಪ್ರಯಾಣ ಮಾಡೋದಕ್ಕೆ ಒಂದ್ ರೀತಿ ಸೇಫ್ ಅನ್ನುವಂತಹ ಫೀಲಿಂಗ್ ಬರ್ತಾ ಇದೆಯಂತೆ. ಮಹಿಳಾ ಆಟೋ ಚಾಲಕಿ ಇರುವಂತಹ ಆಟೋಗಳಿಗೆ ಹತ್ತಿ ಪ್ರಯಾಣವನ್ನ ಬೆಳೆಸಬಹುದಾಗಿದೆ. ಮಹಿಳೆಯರು ಯಾರಿಗೂ ಕಡಿಮೆ ಇಲ್ಲ, ಪುರುಷರಂತೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ತನ್ನದೇ ಆದ ಕಾರ್ಯವೈಖರಿಯನ್ನ ಬೆಟ್ಟದಷ್ಟನ್ನ ಸಾಧಿಸ್ತಾ ಇದ್ದಾಳೆ. ಇಷ್ಟು ದಿನ ಆಟೋ ಸರ್ಕಲ್ಗಳಲ್ಲಿ ಪುರುಷ ಡ್ರೈವರ್ಗಳು ಮಾತ್ರ ಕಾಣಿಸ್ತಾ ಇದ್ರು, ಆದ್ರೆ ಈಗ ಲೇಡಿ ಡ್ರೈವರ್ಗಳು ಸಹ ಕಾಣಿಸ್ತಾ ಇದ್ದಾರೆ. ಏನಿದು ಆ, ಹೊಸ ವಿಚಾರ ಅಂತ ಕೇಳೋದಾದ್ರೆ ಇಲ್ಲಿದೆ ನೋಡಿ ಡೀಟೇಲ್ಸ್. ಸಾಲಾಗಿ ನಿಂತಿರುವ ಲೇಡಿ ಡ್ರೈವರ್ಸ್, ತಮ್ಮದೇ ಆಟೋಗಳಿಗೆ ಓನರ್ ಆಗಿರುವ ಲೇಡೀಸ್, ಯಾವುದೇ ಭಯ ಇಲ್ಲದೆ ಆಟೋ ಓಡಿಸ್ತಾ ಇರುವಂತಹ ರೈಟ್ ರೈಟ್ ಅಂತ ಇರುವಂತಹ ಲೇಡೀಸ್, ಇವೆಲ್ಲವೂ ಕಂಡು ಬಂದಿದ್ದು ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ. ಹೌದು, ಮಹಿಳೆಯರು ಅಂದ್ರೆ ಸ್ವಾವಲಂಬಿ, ಅಡುಗೆ ಮಾಡುವುದಕ್ಕೆ ಮಾತ್ರ ಸೀಮಿತ ಅಲ್ಲದೆ ಪೂಜೆಗಳಿಗೆ ಅಷ್ಟೇ ಸೀಮಿತರಾಗಿರೋರು ಅನ್ನುವಂತಹ ಟ್ರೆಂಡ್ ಮಧ್ಯೆ ಇದೀಗ ಬದಲಾಗಿದೆ. ಮಹಿಳೆಯರು ತಾವು ಯಾವುದಕ್ಕೂ ಕಡಿಮೆ ಇಲ್ಲ, ಎಲ್ಲರಂತೆ, ಅದರಲ್ಲೂ ಪುರುಷರಂತೆ ನಾವು ಕೂಡ ಎಲ್ಲ ಕ್ಷೇತ್ರಗಳ ಕೆಲಸವನ್ನ ಸಹ ನಿರ್ವಹಿಸಬಹುದು ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಇಷ್ಟು ದಿನ ನಗರದ ಆಟೋ ಸ್ಟ್ಯಾಂಡ್ಗಳನ್ನ ನೋಡಿದ್ರೆ ಸಾಕು, ಸಾಲು ಸಾಲು ಆ ಜೈನ್ಸ್ ಆಟೋ ಡ್ರೈವರ್ಗಳೇ ಕಾಣಿಸ್ತಾ ಇದ್ರು. ಆದ್ರೆ ಇದೀಗ ಲೇಡಿ ಡ್ರೈವರ್ಗಳನ್ನ ನೋಡ್ತಾ ಇದ್ರೆ ಒಂದ್ ರೀತಿ ಮಹಿಳೆಯರಿಗೂ ಸಹ ಖುಷಿ ಆಗ್ತಾ ಇದೆ. ಅವರೊಟ್ಟಿಗೆ ಪ್ರಯಾಣ ಬೆಳೆಸೋದು ಒಂದ್ ರೀತಿ ಸೇಫ್ ಫೀಲ್ ಕೊಡುತ್ತಂತೆ ಹೆಣ್ಣು ಮಕ್ಕಳಿಗೆ.